ತಲೆ കുറച്ച് ഇങ്ങോട്ടേക്കാ. 1 2. Okay. Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬೆಳಿಗ್ಗೆ ಇವಾಗ 10:15 ಇವಾಗಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತಿನ ಒಂದು ವ್ಲಾಗ್. ಹಾಗೆಯೇ ಇವತ್ತು ನಮ್ಮದು ತಿಂಡಿ ಎಲ್ಲ ತಿಂದಾಯಿತು. Rotti ಮಾಡಿದ್ದೆ ಬೆಳಿಗ್ಗೆ. ಹಾಗೆ ಮಧ್ಯಾಹ್ನಕ್ಕೆ ಚಿಕನ್ನು ಅದು ಕೂಡ ರೆಡಿ ಆಗಿದೆ. ಅಂದರೆ ನಾವು ಮಧ್ಯಾಹ್ನ ನಂತರ ಮತ್ತೆ ಬೇರೆ ಬೇರೆ ಕೆಲಸ ಎಲ್ಲ ಇರುತ್ತೆ, ಮತ್ತು ಔಟ್ಸೈಡ್ ಎಲ್ಲಾದರೂ ಹೋಗೋದಿದ್ರೆ ಅಂತ ಹೇಳಿಬಿಟ್ಟು ನಾವು ಬೆಳಿಗ್ಗೆನೇ ಮಾಡ್ತೀವಿ. ತಿಂಡಿ ತಿಂದಾದ್ಮೇಲೆ ಮಾಡಿದ್ದು. ಇವಾಗ <laughs> ರೆಡಿಯಾಗಿದೆ. ಮತ್ತು ರೈಸು ಎಲ್ಲ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಇವತ್ತು ಮಾರ್ಚ್ 3 2024 ಪಲ್ಸ್ ಪೋಲಿಯೋ ದಿನ. ಇವತ್ತು ಭಾರತದಾದ್ಯಂತ ಪಲ್ಸ್ ಪೋಲಿಯೋ ಹಾಕುವಂಥ ಒಂದು ದಿನ. ಹಾಗೇನೆ ಚಿನ್ನುಗೆ 5 ವರ್ಷ ಮೇಲೆ ಆಗಿದೆ. ಇನ್ನೇನು ಜೂನ್ ಬಂದರೆ 6 ವರ್ಷ ಫುಲ್ ಆಗುತ್ತೆ ಅವನಿಗೆ. ಚಿಂಟುಗೆ ನಾವಿವಾಗ ಪಲ್ಸ್ ಪೋಲಿಯೋ ಹಾಕಿಸ್ಕೋಬೇಕು ಅಂತೇಳಿ ಹೊರಟಿದ್ದೀವಿ. ನಾನು ರೆಡಿ ಆಗಿದ್ದೀನಿ, ನಮ್ಮ ಮನೆಯವರು ರೆಡಿ ಆಗಿದ್ದಾರೆ. ಹಾಗೆ ಚಿಂಟುನ ರೆಡಿ ಮಾಡಿಸಿದ್ದೀವಿ. ಚಿನ್ನುಗೆ ಸ್ವಲ್ಪ ಅಲ್ಲಿ ಏನೋ ಬೇಡ ಬರೋದಂದ್ಬಿಟ್ಟು ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ. ಆಚೆ ಪಕ್ಕದ ಮನೆ ಓನರ್ ಮನೆಯಲ್ಲಿ ಅವನು ಆಟ ಆಡ್ಕೊಳ್ತಾನೆ. ಸುಮ್ಮನೆ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರಲ್ಲ, ಕಿರಿಕಿರಿ ಮಾಡ್ತಾ ಇರ್ತಾರೆ. ಇಬ್ಬರು ಒಟ್ಟು ಸೇರಿದ್ರೆ ಸೈಲೆಂಟ್ ಆಗಿರಲ್ಲ. ಅದಕ್ಕೋಸ್ಕರ ಅವನಿಗೆ ಇಂಜೆಕ್ಷನ್ ಏನೋ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಸುಳ್ಳು ಹೇಳಿ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಒಂದು 5 ನಿಮಿಷ ಅಷ್ಟೇ ಹೋಗೋದು ಬರೋದು, ಇಲ್ಲೇ ಹತ್ರದಲ್ಲಿದೆ. ಅಲ್ಲಿಗೆ ಹೋಗ್ತೀವಿ. ಹಾಗೆ ಇವತ್ತು ಒಂದು ನನ್ನ ರುಟೀನ್ ಏನಿದೆ ಅದೆಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಇನ್ನು ಹೊಸಬರಾಗಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಚಿಕನ್ ಸಾರು ಕೂಡ ರೆಡಿಯಾಗಿದೆ. ನಾವು ಈ ಥರ ಮಾಡ್ತೀವಿ, ಮಕ್ಕಳಿಗೆ ತಿನ್ನೋಕ್ಕೆ ಸ್ವಲ್ಪ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ನೋಡಿ, ನಾವು Rotti ಮಾಡೋದು, ನಮ್ಮದು Rotti ಅಂದರೆ ಸ್ವಲ್ಪ ದೋಸೆ ಥರ ಇರುತ್ತೆ, ಈ ಥರ ಇರುತ್ತೆ ನೋಡಿ. ನಾನು ಯಾವಾಗಲೂ Rotti Rotti ಅಂತೀನಿ, ಬಟ್ ಡ್ರೈ ಆಗಿ ಏನಿರಲ್ಲ, ಚೆನ್ನಾಗೇ ಇರುತ್ತೆ. ಮತ್ತು ರೈಸ್ ಮಾಡಿಬಿಟ್ಟು ಈ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಇದು ಅಂದರೆ ಥರ್ಮಾಕೋಲ್ ಇರುವಂತಹ ಒಂದು ಕುಕ್ಕರ್. ಹಾಗೆ ಇದ್ರ ಒಳಗಡೆ ನೋಡಿ, ಇದು ಈ ಪಾತ್ರದಲ್ಲಿ ಒಂದು ಈ ತರ ಇದರಲ್ಲಿ ಕುದಿಸ್ಬಿಟ್ಟು ಇಲ್ಲಿ ಇದರಲ್ಲಿ ಇಟ್ಟರಾಯ್ತು. ಇದರಲ್ಲಿ ಇಟ್ಟು ಹೀಗೆ ಮುಚ್ಚಿಟ್ರಾಯ್ತು. ಇದು ಥರ್ಮೋಕೋಲ್ ಕುಕ್ಕರ್ ಅಂತ ಹೇಳ್ತಾರೆ. ತುಂಬಾ ಈಸಿ ಆಗುತ್ತೆ, ಅಂದ್ರೆ ಬೇಗನೂ ಆಗುತ್ತೆ, ಚೆನ್ನಾಗಾಗುತ್ತೆ. ನಾವು ಬಾಯ್ಲ್ಡ್ ರೈಸ್ ತಿನ್ನೋದ್ರಿಂದ ಇದರಲ್ಲಿ ಇಡ್ತೀವಿ. ಎಲ್ಲ ರೆಡಿ ಆಗಿದೆ. ಹಾಗೆ ಪಾತ್ರೆ ಎಲ್ಲ ತೊಳೆದಾಗಿದೆ. ಇನ್ನೂ ಹೋಗ್ಬೇಕು, ಪಲ್ಸ್ ಪೋಲಿಯೋ ಹಾಕಿಸ್ಕೊಂಡು ಬರ್ತೀವಿ ಇವಾಗ. ಫ್ರೆಂಡ್ಸ್, ನಮ್ಮ ಮನೆ ಹತ್ರನೇ ಇರೋದು ಅಂಗನವಾಡಿ ಇದೆ, ಅಲ್ಲೇ ಪೋಲಿಯೋ ಕೊಡ್ತಾರೆ. ಮೆಲ್ಲ ಹೋಗ್ತಾ ಇದೀವಿ, ಕಾರಲ್ಲಿ ಹೋಗ್ತಾ ಇಲ್ಲ, ಹತ್ರ ಅಲ್ವಾ, ಬೈಕಲ್ಲೇ ಹೋಗ್ತಾ ಇದೀವಿ. ಸ್ಲೋ ಆಗಿ ಹೋಗ್ತಾ ಇದೀವಿ, ಹಾಗೆ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ.
ಹಾಕ್ಸ್ಕೊಂಡು ಬರ್ತೀವಿ. ಅಲ್ಲಿ ಹೋಗ್ತೀನಿ, ಅಲ್ಲಿನ ಒಂದು ವಿಡಿಯೋ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ನೋಡಿ ಫ್ರೆಂಡ್ಸ್, ನಾವಿವಾಗ ಅಂಗನವಾಡಿಗೆ ಬಂದಿದ್ದೀವಿ. ಇದು ಅಂಗನವಾಡಿ ಹೊಸದಾಗಿ ಆಗಿರೋದು ಈ ವರ್ಷ. ಚಿನ್ನುನ ನಾನು ಈ ಅಂಗನವಾಡಿಗೆ ಕಳಿಸಿಲ್ಲ, ಇನ್ನು ಬೇರೆ ಮತ್ತೊಂದಿದೆ ಅಲ್ಲಿ ಕಳಿಸಿದ್ದೆ. ಇದು ಹೊಸದಾಗಿ ಆಗಿರೋದಂತೆ. ಅಲ್ಲಿ ಟೀಚರು ಬಂದು ಮಾತಾಡಿಸ್ತಾ ಇದ್ದಾರೆ ಚಿಂಟುನ. ಅದು ಕೈಗೆ ಮಾರ್ಕ್ ಹಾಕ್ತಾರಲ್ಲ, ಓಟ್ ಹಾಕಿರೋ ಥರ ಇಂಕ್ ಹಾಕ್ತಾರೆ, ಪಲ್ಸ್ ಪೋಲಿಯೋ ಆಗಿರೋ ಒಂದು ಚಿಹ್ನೆ. ಅದು ಏನಂತ ಗೊತ್ತಾಗ್ತಾ ಇಲ್ಲ ಅವನಿಗೆ. <laughs> ತೋರಿಸ್ತಾ ಇದ್ದಾನೆ, ನೋಡು ನನ್ನ ಕೈಗೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಆಶ್ಚರ್ಯದಿಂದನೇ ಕೂತ್ಕೊಂಡಿದ್ದಾನೆ. ಹಾಗೆ ಇವರು ನಮ್ಮ ಏರಿಯಾದ ಆಶಾ ವರ್ಕರ್ ದೀಪಾ ಅಂತ ಹೇಳಿ ಇವ್ರ ಹೆಸರು. ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಅವಾಗವಾಗ ಫೋನ್ ಮಾಡಿ ತಿಳಿಸ್ತಾರೆ ನನಗೆ. ಮತ್ತು ನಾನೇನಾದರೂ ಕೇಳೋದಿದ್ದರೆ ಅವ್ರ ಹತ್ರ ಫೋನ್ ಮಾಡಿ ತಿಳ್ಕೊಳ್ತೀನಿ. ಹಾಗೆಯೇ ಅವರು ಡ್ರಾಪ್ಸ್ ಹಾಕಿದ್ರು, ಇವನು ಅವನ ರಿಯಾಕ್ಷನ್ ಹೇಗಿತ್ತು ನೋಡಿ, ವ್ಯಾಕ್ ಅಂತ ಹೇಳ್ತಾ ಇದ್ದಾನೆ. ಹಾಗೆ ಈ ಅಂಗನವಾಡಿಯ ಟೀಚರ್ ಇವರು, ಅವರು ಹೆಸರು ಏನು ಅಂತ ನನಗೆ ಅಷ್ಟೊಂದು ಗೊತ್ತಿಲ್ಲ. ನನಗೆ ಹೊಸೊಬ್ರು ಅವರು, ಮತ್ತೆ ಮಾತಾಡಿದರು ನನ್ನ ಜೊತೆ. ಹಾಗೆಯೇ ಅವರು ಆಶಾ ವರ್ಕರ್ ದೀಪಿಕಂದು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಅಂತೆಲ್ಲ ಹೇಳ್ತಾ ಇದ್ರು. ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಹಾಗೆ ಟೀಚರ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಚಾನಲನ್ನು. ಮತ್ತು ನೋಡಿ ಚಿಂಟು ಆಯಿತು, ಪೋಲಿಯೋ ಡ್ರಾಪ್ಸ್ ಆಯಿತು ಅವನಿಗೆ. ನಾವು ಒಳಗಡೆ ಮಾತಾಡ್ತಾ ಇದ್ದೀವಿ, ಇವಂದು ಹೊರಗಡೆ ಬಂದು ನೋಡಿ ಆಟ ಅಂದರೆ. ಬೈಕ್ ಸೈಲೆನ್ಸರ್ ಏನು ಬಿಸಿ ಇರಲಿಲ್ಲ, ಅದಕ್ಕೋಸ್ಕರ ನಮ್ಮ ಮನೆಯವರು ಬೈಕ್ ಹತ್ರ ಬಿಟ್ಟಿದ್ದಾರೆ. ಒಂದು 2 ನಿಮಿಷ ಮನೆಯಿಂದ ನಾವಿಲ್ಲಿ ಬಂದಿದ್ದು ಅಷ್ಟೇ. ಹಾಗಾಗಿ ಬೇರೆ ಎಲ್ಲೂ ಹೋಗಿರಲಿಲ್ಲ, ಬೈಕ್ ತೊಗೊಂಡು ಎಲ್ಲೂ ಹೋಗಿರಲಿಲ್ಲ ನಮ್ಮ ಮನೆಯವರು, ಅದಕ್ಕೋಸ್ಕರ ಬಿಟ್ಟರು, ಇಲ್ಲಾಂದರೆ ಬಿಡ್ತಿರ್ಲಿಲ್ಲ. ನೋಡಿ ಅವನು ಬೈಕ್ ಹತ್ತಿ ಕೂತ್ಕೊಳ್ತಾ ಇದ್ದಾನೆ. ಒಬ್ಬನಿದ್ರೇ ಹೀಗೆ, ಇನ್ನು ಇಬ್ಬರು ಇದ್ದರೆ ಎಷ್ಟೊಂದು ತಲೆ ಹರಟೆ ಮಾಡ್ಬೋದಲ್ವ. ಅದಕ್ಕೆ ನಾನು ಕರ್ಕೊಂಡೇ ಬಂದಿಲ್ಲ ಚಿನ್ನುನ. ಹಾಗೆ ನೋಡಿ ಇಲ್ಲಿ ಅವನಿಗೆ ಚಪ್ಪಲ್ ಹಾಕಿಸ್ಬೇಕು ಅಂದರೆ ಬಿಡ್ತಾನೆ ಇರಲಿಲ್ಲ ಅವನು. ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಾ ಇದ್ದ. ಮತ್ತು ಹಿಡ್ಕೊಂಡು ಬಂದು ಕೂರಿಸಿ ಇವಾಗ ಚಪ್ಪಲ್ ಹಾಕ್ತಾ ಇದ್ದೀನಿ. ಇನ್ನು ನಮ್ಮದು ಪೋಲಿಯೋ ಎಲ್ಲ ಆಯಿತು. ನಾನು ತಾಯಿ ಕಾರ್ಡ್ ಹಿಡ್ಕೊಳ್ತೀನಿ ಯಾವಾಗಲೂ, ನಮ್ಮದು ಇನ್ಫಾರ್ಮೇಷನ್ ಏನಾದರೂ ಬೇಕಾದರೆ ಅಂತ ಹೇಳಿಬಿಟ್ಟು ಯಾವಾಗಲೂ ತಾಯಿ ಕಾರ್ಡ್ ತೊಗೊಂಡೇ ಹೋಗಿರ್ತೀನಿ ನಾನು. ಹಾಗೆ ನಾವು ಅಲ್ಲಿಂದ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ನೋಡಿ ಇದು ನಮ್ಮ ಓನರ್ ಮನೆ. ಅಂದರೆ ಈ ಮನೆ ಓನರ್ ಮಗಳ ಮನೇಲಿ ನಾವಿರೋದು ಬಾಡಿಗೆಯಲ್ಲಿ. ಅವರು ಅವರ ಸ್ವಂತ ಮನೆ ಇನ್ನೊಂದು ಬೇರೆ ಇದೆ, ಗಂಡನ ಮನೆ ಅಲ್ಲಿರ್ತಾರೆ. ಹಾಗೆ ಇಲ್ಲಿ ನೋಡಿ ಚಿಂಟು ಬಂದ ತಕ್ಷಣ ಹಾಯ್ ಹಾಯ್ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಇವನೇನೋ ಎಲ್ಲೋ ಹೋಗಿ ಬಂದಿದ್ದಾನೆ, ಇವ್ರ ಮನೆಯಲ್ಲೇ ಇದ್ರಲ್ಲ ಅನ್ನೋ ಥರ, ನಾನು ಊರು ಸುತ್ಕೊಂಡು ಬಂದಿದ್ದೀನಿ ಅನ್ನೋ ಥರ ಮಾತಾಡಿಸ್ತಾನೆ ಅವನು. ಹಾಗೆ ಇಲ್ಲಿ ಮಕ್ಕಳು ಡ್ರಾಯಿಂಗ್ ಮಾಡ್ತಾ ಇದ್ದರು. ಇನ್ನೂ ಅವನು ಬಿಡಲ್ಲ ಅವ್ರಿಗೆ, ಡ್ರಾಯಿಂಗ್ ಏನೂ ಮಾಡೋಕ್ಕೆ ಬಿಡಲ್ಲ. ಸ್ವಲ್ಪ ಚಿನ್ನು ಸ್ವಲ್ಪ ಇವಳ ಜೊತೆನೂ ಸೇರಿಕೊಂಡು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾನೆ, ಅಂದರೆ ಆ್ಯಕ್ಟಿವ್ ಇದ್ದಾನೆ ಅವನು. ಬಟ್ ಸ್ಕೂಲಲ್ಲೆಲ್ಲ ಮಿಂಗಲ್ ಆಗೋದಾಗಿರ್ಬೋದು, ಇಬ್ಬರು ಜೊತೆಗೆ ಸೇಮ್ ಏಜ್ ಇಬ್ರದ್ದು, ಹಾಗಾಗಿ ಚೆನ್ನಾಗಿ ಆಟ ಆಡ್ತಾರೆ ಇಬ್ಬರು ಜೊತೆಗೆ. ನನಗೆ ತುಂಬ ಖುಷಿಯಾಗುತ್ತೆ ಇವರನ್ನು ನೋಡಿದರೆ.
ಹಾಗೆ ಫ್ರೆಂಡ್ಸ್, ನಾವಿವಾಗ ಹೋಗಿ ಪಲ್ಸ್ ಪೋಲಿಯೋ ಹಾಕ್ಸ್ಕೊಂಡು ಬಂದಿದ್ದೀವಿ. ಚಿಂಟುನ ಮಲಗಿಸಿದ್ದೀನಿ, ಮಲಗಿದ್ದಾನೆ. ಇನ್ನೂ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಬಟ್ಟೆ ವಾಷಿಂಗ್ ಇದೆ, ಪಾತ್ರೆ ಎಲ್ಲ ಬೆಳಿಗ್ಗೆನೇ ವಾಶ್ ಮಾಡಿ ಇಟ್ಬಿಟ್ಟಿದ್ದೀನಿ. ನನಗೆ ಕೆಲಸ ಎಲ್ಲ ಆದ ತಕ್ಷಣ ಅಡುಗೆ ಮೇಲೆ ಮನೆಯೆಲ್ಲ ಒಂದ್ಸತಿ ನೀಟಾಗಬೇಕು, ಇಲ್ಲ ಅಂದರೆ ನನಗೆ ಸಮಾಧಾನನೇ ಆಗಲ್ಲ. ಅದಕ್ಕೆ ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀವಿ. ಮತ್ತು ನಾವು ಇಲ್ಲಿ ಕೇರಳದಲ್ಲಿ ಟೆಂಪ್ರರಿ ಆಗಿರೋದ್ರಿಂದ ನಾನು ದೊಡ್ಡ ದೊಡ್ಡ ಐಟಮ್ಸ್ ಏನು ಯೂಸ್ ಮಾಡ್ತಾ ಇಲ್ಲ. ಕಿಚನ್ನಲ್ಲಿ ಆಗಿರ್ಬೋದು, ಹಾಗೆಯೇ ಮನೆಗೆ ಬೇಕಾಗಿರುವಂಥದ್ದು ಸೋಫಾ, ಫ್ರಿಜ್, ಅದೇನು ನಾನು ಯೂಸ್ ಮಾಡ್ತಾ ಇಲ್ಲ. ಮತ್ತು ನಾವು ಜೂನ್ ನಂತರ ಶಿಫ್ಟ್ ಆಗ್ತಾ ಇದ್ದೀನಿ ಊರಿಗೆ, ಅದಕ್ಕೋಸ್ಕರ ನಾವು ಅದೇನು ಯೂಸ್ ಮಾಡ್ತಾ ಇಲ್ಲ. ಮತ್ತು ನಾವು ಇವಾಗ ಬಂದಿರೋ ಮನೆಯಲ್ಲಿ ನಮಗೆ ಎಲ್ಲ ಫೆಸಿಲಿಟೀಸ್ ಇತ್ತು. ಮತ್ತು ವಾಷಿಂಗ್ ಮಿಷಿನ್ ಒಂದು ನಂದು ಸೆಕೆಂಡ್ ಡೆಲಿವರಿ ಆದಾಗ ನಮ್ಮ ಮನೆಯವ್ರು ತಂದಿದ್ದು, ನನಗೆ ತುಂಬ ಕಷ್ಟ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಮತ್ತು ಅಲ್ಲಿ ನಾವು ಕ್ಯಾಲಿಕಟ್ಟಲ್ಲಿ ಇರುವಾಗ ಸ್ವಲ್ಪ ವಾಶ್ರೂಮ್, ಬಾತ್ರೂಮ್ ಎಲ್ಲ ಸ್ವಲ್ಪ ಅಷ್ಟೊಂದು ಸ್ಪೇಸ್ ಇರಲಿಲ್ಲ. ಮತ್ತು ಮೇಲೆ ಒಣಗಿ ಹಾಕೋಕ್ಕೆ ಜಾಗ ಅಷ್ಟೊಂದು ಇರಲಿಲ್ಲ, ತುಂಬ ಮಳೆ ಬರ್ತಾಯಿತ್ತು ಆವಾಗ, ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗಾಗಿ ವಾಷಿಂಗ್ ಮಿಷಿನ್ ತಂದರು. ಇಲ್ಲಾಂದರೆ ವಾಷಿಂಗ್ ಮಿಷಿನ್ ಕೂಡ ಯೂಸ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಮತ್ತು ಇವಾಗ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ಟೈಮ್ ತುಂಬ ಬೇಕು, ಅದಕ್ಕೋಸ್ಕರ ಇವಾಗ ನನಗೆ ವಾಷಿಂಗ್ ಮಿಷಿನ್ ಕರೆಕ್ಟಾಗಿ ಯೂಸ್ ಆಗ್ತಾ ಇದೆ. ಮತ್ತು ಫ್ರಿಜ್ಜು ನನಗೆ ನಿಜವಾಗ್ಲೂ ಅವಶ್ಯಕತೆ ಇಲ್ಲ. ಫ್ರಿಜ್ಜು ಅಂದರೆ ನಾವು ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದು ಅಷ್ಟು ನನಗೂ ಇಷ್ಟ ಆಗಲ್ಲ, ನಮ್ಮ ಮನೆಯವ್ರಿಗೂ ಇಷ್ಟ ಆಗಲ್ಲ. ಏನಾದರೂ ಫ್ರೆಶ್ಶಾಗಿ ಮಾಡ್ಕೊಂಡು ತಿಂದ್ರೇ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ರುಚಿ ಕೂಡ ಆಗಿರುತ್ತೆ, ಮತ್ತು ತುಂಬ ಒಳ್ಳೆಯದದು. ನಮ್ಮದು ಆ ಥರ ಒಂದು ಇದು ಮನೇಲೆಲ್ಲ ಇದೆ, ಊರಲ್ಲಿದೆ, ಮತ್ತು ಇಲ್ಲಿ ನಾವು ಯೂಸ್ ಮಾಡ್ತಾ ಇಲ್ಲ. ಮುಂದೆ ನೋಡೋಣ, ಮುಂದೆ ಬೇಕಾದರೆ ಬೇಕನ್ಸಿದ್ರೆ, ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳೋದು ಅಂತ ಹೇಳ್ಬಿಟ್ಟು. ಹಾಗೆಯೇ ಇವತ್ತು ಪಲ್ಸ್ ಪೋಲಿಯೋ ಆಯಿತು, ಅವನನ್ನು ಮಲಗಿಸಿ ಆಯಿತು, ಇನ್ನು ಬಾಕಿ ಕೆಲಸ ಇದೆ, ಅದನ್ನು ಕೂಡ ನಾನು ಮುಂದುವರಿಸ್ತೀನಿ ನಿಮ್ಮ. ಹಾಗೆ ಈಗ ನಂತರ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆಯನ್ನು ಹಾಕ್ತಾ ಇದ್ದೀನಿ. ನಾನು ಆಫ್ಟರ್ ವಾಷಿಂಗ್ ಯಾವಾಗಲೂ ಪ್ರತಿದಿನ ವಾಷಿಂಗ್ ಮಿಷಿನನ್ನು ಒಂದು ಬಟ್ಟೆಯಿಂದ ನೀಟಾಗಿ ಮುಚ್ಚಿಡ್ತೀನಿ. ಯಾಕೆ ಅಂತ ಹೇಳಿದರೆ ನಮ್ಮದು ರೋಡ್ ಸೈಡ್ ಮನೆ ಆಗಿರೋದ್ರಿಂದ ಧೂಳು ಜಾಸ್ತಿ ಬರುತ್ತೆ, ಹಾಗಾಗಿ ಒಳಗಡೆ ಎಲ್ಲ ಬ್ಲ್ಯಾಕ್ ಕಲರಾಗಿ ಹಿಡ್ಕೊಂಡು ಬಿಟ್ಟಿರುತ್ತೆ ವಾಷಿಂಗ್ ಮಿಷಿನಲ್ಲಿ. ಅದಕ್ಕೋಸ್ಕರ ನಾವು ವಾಷಿಂಗ್ ಮಿಷಿನ್ ಯೂಸ್ ಮಾಡಿದ ಮೇಲೆ ನೀಟಾಗಿ ಮೇಲ್ಗಡೆ ಮುಚ್ಚಿಟ್ಬಿಟ್ರೆ ತುಂಬ ಒಳ್ಳೆಯದು. ಹಾಗೆಯೇ ನಾನಿಲ್ಲಿ ಕಂಫರ್ಟನ್ನು ಕೂಡ ಯೂಸ್ ಮಾಡ್ತೀನಿ. ಕಂಫರ್ಟ್ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಬಟ್ಟೆಗಳು. ಹಾಗೆಯೇ ಫ್ರೆಂಡ್ಸ್, ನಾನು ನಮ್ಮ ಮನೆಯಲ್ಲಿ ನಾವು ಕುಡಿಯೋಕ್ಕೆ ಕಾರ್ಪೊರೇಷನ್ ನೀರು ಬಂದರೂ ಕೂಡ ಬಾವಿ ನೀರನ್ನೇ ಯೂಸ್ ಮಾಡ್ತೀನಿ. ಅಂದರೆ ನಮ್ಮ ಓನರ್ ಮನೆಯಲ್ಲಿ ಬಾವಿ ಇದೆ ಅಲ್ವಾ, ಬಾವಿ ನೀರನ್ನೇ ಯೂಸ್ ಮಾಡ್ತೀವಿ ಕುಡಿಯೋಕ್ಕೆ. ಅದು ತುಂಬ ಸೇಫ್ ಅಂತ ನನ್ನ ಅಭಿಪ್ರಾಯ. ಕಾರ್ಪೊರೇಷನ್ ನೀರು ಎಷ್ಟೇ ಕ್ಲೀನಾಗಿ ಇದ್ದರೂ ಕೂಡ, ನೋಡೋಕೆ ಕ್ಲೀನಾಗಿದ್ದರೂ ಅದು ಆರೋಗ್ಯ ದೃಷ್ಟಿಯಿಂದ ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಹಾಗೆಯೇ ಸ್ನೇಹಿತರೆ, ಪಲ್ಸ್ ಪೋಲಿಯೋದ ಬಗ್ಗೆ ನಾನು ಸ್ಟಾರ್ಟಿಂಗಲ್ಲೇ ಮಾತಾಡಬೇಕು ಅಂತ ಅಂದ್ಕೊಂಡೆ, ಅದನ್ನು ಅಲ್ಲಿ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಅಂದರೆ ಮಾರ್ಚ್ 3ನೇ ತಾರೀಕು 2024ರಂದು, ಅಂದರೆ ಇವತ್ತು ಇಡೀ ದೇಶಾದ್ಯಂತ ಪಲ್ಸ್ ಪೋಲಿಯೋ ಇರೋದ್ರಿಂದ ಪ್ರತಿಯೊಬ್ಬರು ನಿಮ್ಮ 5 ವರ್ಷದ ಒಳಗಿನ ಮಕ್ಕಳನ್ನು ದಯವಿಟ್ಟು ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಕರ್ಕೊಂಡು ಹೋಗಿ ಪಲ್ಸ್ ಪೋಲಿಯೋ ಡ್ರಾಪ್ಸನ್ನು ಹಾಕ್ಕೊಂಡು ಬನ್ನಿ. 2 ಹನಿ ಲಸಿಕೆಯಿಂದಾಗಿ ನಿಮ್ಮ ಮಗುವಿನ ಒಂದು ಜೀವನ ಚೆನ್ನಾಗಾಗುತ್ತೆ. ಅಂದರೆ ನಾವು ಯಾವತ್ತೂ ಕೂಡ ಪಲ್ಸ್ ಪೋಲಿಯೋವನ್ನು ಮಿಸ್ ಮಾಡ್ಕೊಳ್ಬಾರ್ದು. ಸರ್ಕಾರದಿಂದ ಯಾವುದೆಲ್ಲ ಸೌಕರ್ಯಗಳು ನಮ್ಮ ಮಕ್ಕಳಿಗೆ ಸಿಗುತ್ತೆ ಅದೆಲ್ಲವನ್ನು ನೀವು ಖಂಡಿತವಾಗಿಯೂ ಕೊಡಿ ಅಂತ ಹೇಳ್ತೀನಿ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಇವಾಗೆಲ್ಲ ಪಲ್ಸ್ ಪೋಲಿಯೋ ಅಟ್ಯಾಕ್ ಮಕ್ಕಳುಗಳನ್ನ ನಾವು ತುಂಬ ನೋಡ್ತಾ ಇರ್ತೀವಿ. ಅದೆಲ್ಲದರಿಂದ ನಾವು ಮುಕ್ತ ಮಾಡಬೇಕು ನಮ್ಮ ಮಕ್ಕಳನ್ನು ಅಂದರೆ ಪಲ್ಸ್ ಪೋಲಿಯೋ ಡ್ರಾಪ್ಸ್ ಏನಿದೆ ಅದನ್ನು ಖಂಡಿತವಾಗ್ಲೂ ನೀವು ಹಾಕಿಸ್ಕೊಂಡು ಬರಲೇಬೇಕು. ಹಾಗೆಯೇ ಇವತ್ತಿನ ಒಂದು ಮಾಹಿತಿ ಜೊತೆಗೆ ನನ್ನ ಇವತ್ತಿನ ಒಂದು ಚಿಕ್ಕ ವ್ಲಾಗನ್ನು ಇಲ್ಲಿಗೆ ನಾನು ನಿಲ್ಲಿಸ್ತಾ ಇದ್ದೀನಿ. ಆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.